ವೀಕ್ಷಕ ಬಂಧುಗಳಿಗೆ ಪ್ರಗತಿ ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ರೈತರಿ, ಇವತ್ತಿನ ಇದೊಂದು ವಿಡಿಯೋದಲ್ಲಿ ಬೆಳಗಾವಿಯ ಈರುಳ್ಳಿಯ ಮಾರುಕಟ್ಟೆಯ ಬೆಲೆಯನ್ನು ನೋಡಿಕೊಂಡು ಬರೋಣ. ಇನ್ನು ಯಾರು ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ಇಂದು ಬೆಳಗಾವಿಯ ಈರುಳ್ಳಿಯ ಮಾರುಕಟ್ಟೆಯ ಬೆಲೆಯನ್ನು ನೋಡುವುದಾದರೆ ಉತ್ತಮ ಕ್ವಾಲಿಟಿ ಒನ್ ನಂಬರ್ ಈರುಳ್ಳಿ ರೇಟ್ ನೋಡೋಣ. ಉತ್ತಮ ಕ್ವಾಲಿಟಿಯಲ್ಲಿ ಡ್ರೈ ಆಗಿರಬೇಕು, ಹಾಗೆ ಕಲರ್ ಕಲರ್ ಇರಬೇಕು. ಈರುಳ್ಳಿ ರೇಟ್ ನೋಡೋದಾದರೆ ಒಂದು ಕ್ವಿಂಟಲ್ಗೆ ರೇಟ್ ಬಂದು ಉತ್ತಮ ಕ್ವಾಲಿಟಿಯಲ್ಲಿದ್ದರೆ ಹದಿನೈದು ನೂರು ರೂಪಾಯಿದಿಂದ ಹಿಡ್ಕೊಂಡು ಎರಡು ಸಾವಿರ ರೂಪಾಯಿ ಲಾಸ್ಟ್ ರೇಟ್ ಇದೆ. ಹದಿನೈದು ನೂರರಿಂದ ಎರಡು ಸಾವಿರ ರೂಪಾಯಿವರೆಗೆ ಲಾಸ್ಟ್ ರೇಟನ್ನು ಹೊಂದಿದೆ. ಹಾಗೆ ಮಧ್ಯಮ ಸೈಜ್ ಈರುಳ್ಳಿ ಡ್ರೈ ಆಗಿರಬೇಕು, ಕಲರ್ ಇರುವಂಥ ಈರುಳ್ಳಿ ರೇಟ್ ನೋಡೋದಾದರೆ ಹನ್ನೆರಡು ನೂರು ರೂಪಾಯಿದಿಂದ ಹದಿಮೂರು ನೂರು ಹದಿನಾಲ್ಕು ನೂರು ರೂಪಾಯಿವರೆಗೆ ಲಾಸ್ಟ್ ರೇಟು ಹದಿನಾಲ್ಕುವರೆ ನೂರು ರೂಪಾಯಿವರೆಗೆ ಹೊಂದಿದೆ ನೋಡಿ ಮಧ್ಯಮ ಸೈಜ್ ಈರುಳ್ಳಿದ್ದು. ಹಾಗೆ ಸಣ್ಣ ಈರುಳ್ಳಿಯ ರೇಟ್ ನೋಡೋದಾದರೆ ಒಂದು ಕ್ವಿಂಟಲ್ಗೆ ಬಂದು ಸಣ್ಣ ಈರುಳ್ಳಿ ಉತ್ತಮ ಕ್ವಾಲಿಟಿಯಲ್ಲಿ ಇರಬೇಕು, ಹಾಗೆ ಡ್ರೈ ಆಗಿದ್ದರೆ ಅಂಥ ಈರುಳ್ಳಿ ರೇಟ್ ಬಂದು ಏಳ್ನೂರು ಎಂಟುನೂರು ಒಂಬತ್ತು ರೂಪಾಯಿ ಹಾಗೆ ಸಾವಿರ ರೂಪಾಯಿವರೆಗೆ ಲಾಸ್ಟ್ ರೇಟು ಇದೆ ಸಣ್ಣ ಈರುಳ್ಳಿದು. ಇದು ಇಂದಿನ ಬೆಳಗಾವಿಯ ಈರುಳ್ಳಿಯ ಮಾರುಕಟ್ಟೆಯ ಬೆಲೆ ಆಗಿದೆ ನೋಡಿ ವೀಕ್ಷಕರೇ.